Bigg Boss ಮನೆಯ ಆಟ 100 ದಿನ ದಾಟಿ 105ನೇ ದಿನಕ್ಕೆ ಕಾಲಿಟ್ಟಾಗಿದೆ. ಇನ್ನೇನು ಕೆಲ ದಿನಗಳ ಆಟ ಅಷ್ಟೇ ಬಾಕಿ ಇದೆ. ಇದರ ಎಫೆಕ್ಟೇ ಮನೆಯಲ್ಲಿ ಉಂಟಾದ ಜಿದ್ದಾಜಿದ್ದಿ. ಹೌದು, ಟಿಕೆಟ್ ಟು ಫಿನಾಲೆ ಟಾಸ್ಕ್ ಈ ವಾರವೂ ಮನೆಯಲ್ಲಿ ಮುಂದುವರೆದಿದ್ದು, ಹನುಮಂತು ಹೊರತುಪಡಿಸಿ ಉಳಿದ 8 ಸ್ಪರ್ಧಿಗಳು ಕೂಡ ಫಿನಾಲೆ ಟಿಕೆಟ್ಗಾಗಿ ಸೆಮಿಫಿನಾಲೆಯನ್ನ ಆಡ್ತಿದ್ದಾರೆ. ಇದರ ಮಧ್ಯೆ ದೋಸ್ತಿಗಳ ಮಧ್ಯೆಯೇ ಬೆಂಕಿ ಹೊತ್ಕೊಂಡಿದೆ. ತ್ರಿವಿಕ್ರಮ್ನ ಬಿಟ್ಟು ಮೋಕ್ಷಿತಾ ಜೊತೆಗೆ ಒಪ್ಪಂದ ಮಾಡಿಕೊಂಡಿದ್ದಕ್ಕೆ ತ್ರಿವಿಕ್ರಮ್ ನಿನ್ನೆಯೇ ಫುಲ್ ರಾಂಗ್ ಆಗಿದ್ರು. ಯಾರೂ ಕೂಡ ಆಟಕ್ಕೆ ತಗೋತಾ ಇಲ್ಲ ಅನ್ನೋ ಬೇಸರ ಒಂದ್ ಕಡೆ ಆದ್ರೆ, ಇತ್ತ ಗೆಸ್ ಮಾಡಿ ಪಾಯಿಂಟ್ಸ್ ಗಳಿಸುವ ವಿಚಾರದಲ್ಲೂ ಕೂಡ ಎಡವಟ್ಟಾಗ್ತಾ ಇದೆ ಅನ್ನೋದು ತ್ರಿವಿಕ್ರಮ್ಗೆ ಮತ್ತೊಂದು ರೀತಿಯ ಬೇಸರವನ್ನ ತರಿಸಿದೆ. ಈ ಒಂದು ಫ್ರಸ್ಟ್ರೇಷನ್ನಲ್ಲೇ ತ್ರಿವಿಕ್ರಮ್ ಭವ್ಯ ಮೇಲೆ ರೇಗಾಡ್ತಾ ಇದ್ದಾರೆ. ಅದರಲ್ಲೂ ನಿನ್ನೆ ಟಾಸ್ಕ್ನಲ್ಲಿ ಫೌಲ್ ಮಾಡಿ ಸೋತಾಗ ಭವ್ಯ ಚಪ್ಪಾಳೆ ಹೊಡೆದ ಮೇಲಂತೂ ತ್ರಿವಿಕ್ರಮ್ ಫುಲ್ ರಾಂಗ್ ಆಗಿದ್ದಾರೆ. ಆಟದ ಮಧ್ಯೆ ಕೂದಲು ಎಳಿಬೇಡಿ ಅಂತೀರಾ, ಆದ್ರೆ ಕೈ ಏಟಾಗಿದ್ರೂ ಕೂಡ ನೀವು ಹುಡುಗಿರು ಆಟ ಚೆನ್ನಾಗೇ ಆಡ್ತೀರಾ ಅಂತ ಟಾಂಗ್ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ಹುಡುಗಿರು ಹುಡುಗರು ಆಟದ ವೈಖರಿ, ಸ್ಟ್ರಾಂಗ್ ವೀಕ್ ಈ ವಿಚಾರವನ್ನ ಕೂಡ ತ್ರಿವಿಕ್ರಮ್ ನಿನ್ನೆ ಭವ್ಯ ಮುಂದೆ ಮಾತನಾಡಿದ್ದಾರೆ. ಒಟ್ನಲ್ಲಿ ಮೋಕ್ಷಿತಾ ಭವ್ಯ ಒಂದಾಗಿ ಅತಿ ಹೆಚ್ಚು ಪಾಯಿಂಟ್ಸ್ ಗಳಿಸಿದ್ದರ ವಿಚಾರವಾಗಿ ತ್ರಿವಿಕ್ರಮ್ ಉರ್ಕೊಂಡಂತೆ ಕಾಣಿಸ್ತಾ ಇದೆ. ಅದರ ಕಾವು ಇವತ್ತು ಎದ್ದು ಕಾಣಿಸ್ತಾ ಇದೆ. ಯಾಕಂದ್ರೆ ಭವ್ಯ ಬಂಡವಾಳ 105 ದಿನದ ಬಳಿಕ ನನಗೆ ಗೊತ್ತಾಯ್ತು ಅನ್ನೋ ರೀತಿಲಿ ತ್ರಿವಿಕ್ರಮ್ ಮಾತನಾಡಿದ್ದಾರೆ. ಜೊತೆಗೆ ಟಾಸ್ಕ್ಗೋಸ್ಕರ ನನ್ನ ಬಿಟ್ಟು ಮೋಕ್ಷಿತಾ ಜೊತೆಗೆ ಹೋಗಿದ್ದೀಯಾ, ಈಗ ಬಂದು ಇಲ್ಲಿ ಪುಂಗೋ ಅವಶ್ಯಕತೆ ಇಲ್ಲ ಅನ್ನೋ ರೀತಿಯಲ್ಲೂ ಕೂಡ ತ್ರಿವಿಕ್ರಮ್ ಮಾತನಾಡಿದ್ದಾರೆ. ಇದಕ್ಕೆ ಏನೇನೋ ತಲೆಗೆ ಹಾಕ್ಕೊಂಡು ಆಟ ನೀವು ಆಡಿದ್ರೆ ನೀವೇ ಹಾಳಾಗ್ತಾ ಇದ್ದೀರಾ ಅಂತ ಭವ್ಯ ಹೇಳಿದ್ದಾರೆ. ಈ ವೇಳೆ ನೀನೇ ನನ್ಗೆ ಹೇಳೋದು ಅಂತ ತ್ರಿವಿಕ್ರಮ್ ಸಿಟ್ಟಿಗೆದ್ದಿದ್ದಾರೆ. ಭವ್ಯ ಫ್ರೆಂಡ್ಶಿಪ್ನ ನಾನು ಆಟದ ಮಧ್ಯದಲ್ಲಿ ಎಲ್ಲಾದರೂ ಬಳಸ್ಕೊಂಡಿದ್ದೀನಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಇದಕ್ಕೆ ತ್ರಿವಿಕ್ರಮ್ ಫಸ್ಟೇ ಇದ್ದ ಹಾಗೆ ನೀನು ಈಗ ಇಲ್ಲ ಅಂತ ಹೇಳಿದ್ದಾರೆ. ಇದರಲ್ಲಿ ಒಂದು ವಿಚಾರ ಅರ್ಥ ಆಗ್ತಾ ಇಲ್ಲ. ಇದೇ ತ್ರಿವಿಕ್ರಮ್ ಜೈಲಲ್ಲಿ ಭವ್ಯ ಇದ್ದಾಗ ನಾವು ಕೆಲಸ ಮಾಡೋದಕ್ಕೆ ಇಲ್ಲಿ ಬಂದಿದ್ದೀವಿ, ನಿನ್ನ ಕೆಲಸಕ್ಕೆ ನಿನಗೆ ದುಡ್ಡು ಸಿಗತ್ತೆ, ನನ್ನ ಕೆಲಸಕ್ಕೆ ನನಗೆ ದುಡ್ಡು ಕೊಡ್ತಾರೆ ಅಂತ ಹೇಳ್ತಾರೆ. ಮತ್ತೊಂದು ಕಡೆ ಕಿಚ್ಚನ ಪಂಚಾಯಿತಿಯಲ್ಲಿ ಯಾರನ್ನ ಮನೆಯಿಂದ ಆಚೆ ಹಾಕ್ತೀರಾ ಅಂತ ಕೇಳಿದ್ರೆ ಭವ್ಯ ಅಂತ ಹೇಳ್ತಾರೆ. ಅದೇ ಈಗ ಫಿನಾಲೆಗೆ ಎಂಟ್ರಿ ಆಗೋದ್ರಲ್ಲಿ ಭವ್ಯ ಒಂದು ಹೆಜ್ಜೆ ಮುಂದೆ ಹೋಗ್ತಾ ಇದ್ದಂತೆ ಹೊಸ ಡ್ರಾಮಾ, ಅದರಲ್ಲೂ ಫ್ರೆಂಡ್ಶಿಪ್ಪನ್ನು ಮಧ್ಯೆ ತಂದಿದ್ದಾರೆ. ಇದು ತ್ರಿವಿಕ್ರಮ್ ನಿಜವಾದ ನಿಲುವೇನು ಅನ್ನೋ ಬಗ್ಗೆಯೇ ಪ್ರಶ್ನೆ ಹುಟ್ಟಿಸ್ತಾ ಇದೆ. ಇದರ ಬಗ್ಗೆ ಮುಂದಿನ ದಿನಗಳಲ್ಲಿ ಅಥವಾ ಇವತ್ತು ನಡೆಯುವಂತಹ ಟಾಸ್ಕ್ಗಳಲ್ಲಿ ಯಾವ ರೀತಿಯಾದಂತಹ ಪ್ರತಿಕ್ರಿಯೆ ಸಿಗುತ್ತೆ ಅನ್ನೋದನ್ನ ನೋಡಬೇಕು. ಜೊತೆಗೆ ತ್ರಿವಿಕ್ರಮ್ಗೆ ಇವತ್ತಾದರೂ ಪಾಯಿಂಟ್ಸ್ ಸಂಪಾದನೆ ಮಾಡುವಂತಹ ಅವಕಾಶ ಸಿಗುತ್ತಾ ನೋಡಲೇಬೇಕು.